ರಾಜೀನಾಮೆ ನೀಡಿ, ರಾಜೀನಾಮೆ ನೀಡಿ.
ಈ ಸರ್ಕಾರ ಯಾರ ಪರ ಅಂತಂದ್ರೆ ಉಗ್ರಗಾಮಿಗಳ ಪರ.
ನೀವು ಬ್ಯಾನ್ ಮಾಡ್ಬೇಕಾಗಿರೋಂಥದ್ದು ಉಗ್ರ ಚಟುವಟಿಕೆಗಳಲ್ಲಿ ಕೆಪಿಸಿಸಿ ಕಚೇರಿಯಲ್ಲಿ ಕೂತು ಯಾರು ಬೆಂಬಲವನ್ನು ಕೊಡ್ತಿದ್ದಾರೆ ಅವರನ್ನ ನೀವು ಬ್ಯಾನ್ ಮಾಡ್ಬೇಕಾಗಿರೋಂಥದ್ದು. ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಬೇಕಾಗಿರೋದಲ್ಲ ನೀವು. ಸರ್, ನೀವು ಕಾನೂನು ಸುವ್ಯವಸ್ಥೆ ಕಾಪಾಡೋದು ಗಂಗೆ ಕೊಡ್ತೀರಾ? ಇಲ್ಲಿರೋ
ಪರಪ್ಪನ ಅಗ್ರಹಾರದಲ್ಲಿ ಉಗ್ರಗಾಮಿಗಳಿಗೆ ಹಾಗೂ ಖೈದಿಗಳಿಗೆ ವಿಶೇಷ ಸೌಲಭ್ಯ ನೀಡುತ್ತಿರುವುದನ್ನು ವಿರೋಧಿಸಿ ಬಿಜೆಪಿ ಯುವಮೋರ್ಚಾ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪರಪ್ಪನ ಅಗ್ರಹಾರದಲ್ಲಿ ವಿಕೃತಕಾಮಿ ಉಮೇಶ್ ರೆಡ್ಡಿ, ಉಗ್ರಗಾಮಿಗಳು ಸೇರಿದಂತೆ ಅನೇಕ ಖೈದಿಗಳಿಗೆ ಮದ್ಯ, ಮಾಂಸ, ಸ್ಮಾರ್ಟ್ ಮೊಬೈಲ್, ಟಿವಿ, ಮಾದಕ ವಸ್ತುಗಳು ಸೇರಿದಂತೆ ವಿಶೇಷ ಸೌಲಭ್ಯ ಒದಗಿಸುತ್ತಿರುವ ಹಿನ್ನೆಲೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಆರೋಪಿಸಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗುವ ಮೂಲಕ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ಪಕ್ಷದ ಕಚೇರಿಯಿಂದ ಆಜಾದ್ ಪಾರ್ಕ್ನವರೆಗೆ ಪ್ರತಿಭಟನೆ ನಡೆಸಿದರು.
ನೀಚ ಕಾಂಗ್ರೆಸ್ ರಾಜ್ಯ ಸರ್ಕಾರಕ್ಕೆ down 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 down.
Yuva Morcha ಜಿಲ್ಲಾಧ್ಯಕ್ಷ ಸಂತೋಷ್ ಕೋಟ್ಯಾನ್ ಮಾತನಾಡಿ, ಕಾನೂನು ಸುವ್ಯವಸ್ಥೆ ಕಾಪಾಡಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು, ದುಡ್ಡೊಂದಿದ್ದರೆ ಪರಪ್ಪನ ಅಗ್ರಹಾರದಲ್ಲೂ ರೆಸಾರ್ಟ್ ರೀತಿಯ ಐಷಾರಾಮಿ ಜೀವನ ಸಿಗುತ್ತದೆ ಎನ್ನುವುದಕ್ಕೆ ವೈರಲ್ ಆಗಿರುವ ವಿಡಿಯೋಗಳೇ ಸಾಕ್ಷಿಯಾಗಿದೆ. ನಿಜವಾಗಿಯೂ ರಾಜ್ಯ ಸರ್ಕಾರಕ್ಕೆ ನಾಚಿಕೆಯಾಗಬೇಕು ಎಂದರು.
ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ನಡೆದಂತ ಪ್ರಕರಣವನ್ನ ವಿರೋಧಿಸಿ ಇವತ್ತು ರಾಜ್ಯಾದ್ಯಂತ ಯುವಮೋರ್ಚಾ ಪ್ರತಿಭಟನೆ ಕರೆ ಕೊಟ್ಟಿದೆ. ಕರ್ನಾಟಕ ರಾಜ್ಯದಲ್ಲಿ ಯಾವ ಹಂತಕ್ಕೆ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿದ್ರೆ, ಜೈಲಲ್ಲಿರುವಂತ ಒಬ್ಬ ಉಗ್ರಗಾಮಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಅತ್ಯಾಚಾರ ಮತ್ತು ರೇಪ್ ಪ್ರಕರಣಗಳಲ್ಲಿ ಶಿಕ್ಷೆಗೆ ಒಳಗಾಗಿರುವಂತ ಒಬ್ಬ ರೇಪಿಸ್ಟ್ ಕೈಗೆ ಇವತ್ತು ಮೊಬೈಲ್, ಅದು ಸಾಮಾನ್ಯ ಮೊಬೈಲ್ ಅಲ್ಲ, ಸ್ಮಾರ್ಟ್ ಫೋನ್ ದೊರೆಯುವಂತ ಹಂತಕ್ಕೆ ಇವತ್ತು ಈ ಕಾರಾಗೃಹಗಳು ತಿರುಗಿದೆ ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವ ಹಂತದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಇದೆ ಎಂಬುದೊಂದು ಪ್ರಶ್ನೆಯನ್ನು ನಾವು ಮಾಡಬೇಕು. ಯಾರು ಐಸಿಸ್ಗೆ ಈ ದೇಶದಲ್ಲಿ ಪಾಕಿಸ್ತಾನ ಪರ ಪರ ಮೃದು ಧೋರಣೆ ಹೊಂದಿರಂತ ಯುವಕರು, ಯಾರು ಪಾಕಿಸ್ತಾನ ಪರವನ್ನು ಕೆಲಸ ಮಾಡುವಂತ ಯುವಕರನ್ನ ಬ್ರೋಕರ್ ಕೆಲಸ ಮಾಡ್ತಿದ್ದ ಅಂತ ಐಸಿಸ್ ಉಗ್ರ ಅವನ ಕೈಗೆ ಮೊಬೈಲ್ ಕೊಡುವಂತ ಕೆಲಸವನ್ನ ಇವತ್ತು ಜೈಲಾಧಿಕಾರಿಗಳು ಮಾಡಿದ್ದಾರೆ. ಜೈಲಿರುವಂತಹ ಅಧಿಕಾರಿಗಳು, ಕಾನೂನು ಅಧಿಕಾರಿಗಳು ಕಾಕಿ ಬಟ್ಟೆ ಧರಿಸಲು ಅವ್ರ ನಾಲಾಯಕರು. ಯಾರು ಇವತ್ತು ಜೈಲಲ್ಲಿದ್ದಾರೆ ಅಂತ ಅಧಿಕಾರಿಗಳು ಕಾಕಿ ಬಟ್ಟೆ ಧರಿಸಲು ಅವ್ರು ಯಾವ ಯೋಗ್ಯತೆ ಇಲ್ಲ. ಈ ದೇಶದ ಆಂತರಿಕ ಭದ್ರತೆ ವಿಚಾರದಲ್ಲಿ ಯಾರು ರಾಜಿ ಮಾಡ್ಕೊಂಡಿದ್ದಾರೆ ಅವರು ಇವತ್ತು ಕಾಕಿ ಬಟ್ಟೆಯನ್ನು ಬಿಚ್ಚುವಂತ ಸನ್ನಿವೇಶ ಮುಂದಾಗಬೇಕು.
ಏನಿವತ್ತು ರಾಜ್ಯದಲ್ಲಿ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತೀವಿ ಅಂತ ಏನೋ ಒಂದ್ ಕಡೆ ಹೇಳ್ತಿದ್ದಾರೆ. ಸ್ವಾಮಿ, ನೀವು ಬ್ಯಾನ್ ಮಾಡ್ಬೇಕಾಗಿರುವಂತದ್ದು ಮೊದಲು ಜೈಲಲ್ಲಿ ಇರುವಂತ ಇಂಥ ಉಗ್ರಗಾಮಿಗಳಿಗೆ ಬೆಂಬಲ ಕೊಡ್ತಿರುವಂತ, ಕಾಕಿ ಹೆಸರಿನಲ್ಲಿ ವಸೂಲಿ ಮಾಡ್ತಿರುವಂತ ಇಂಥ ನೀಚ ಜೈಲಧಿಕಾರಿಗಳನ್ನ ನೀವು ಫಸ್ಟ್ ಬ್ಯಾನ್ ಮಾಡ್ಬೇಕಾಗಿರುವಂತದ್ದು. ಆಮೇಲೆ ಆರ್ ಎಸ್ ಎಸ್ ಬಗ್ಗೆ ನೀವು ಮಾತಾಡಿ. ನೀವು ಬ್ಯಾನ್ ಮಾಡ್ಬೇಕಾಗಿರುವಂತದ್ದು ಉಗ್ರ ಚಟುವಟಿಕೆಗಳಲ್ಲಿ ಕೆಪಿಸಿಸಿ ಕಚೇರಿಯಲ್ಲಿ ಕೂತು ಯಾರು ಬೆಂಬಲವನ್ನು ಕೊಡ್ತಿದ್ದಾರೆ ಅವ್ರನ್ನ ನೀವು ಬ್ಯಾನ್ ಮಾಡ್ಬೇಕಾಗಿರುವಂತದ್ದು. ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಬೇಕಾಗಿರೋದಲ್ಲ ನೀವು. ಇವತ್ತು ಮಾನ್ಯ ಏನೂ ಗೊತ್ತಿಲ್ಲ ಎಂಬ ಹೋಮ್ ಮಿನಿಸ್ಟರ್ ಇವತ್ತು ಪತ್ರಕರ್ತರು ಪ್ರಶ್ನೆ ಕೇಳಿದ್ರೆ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಯಾವ ಮಾಹಿತಿಯನ್ನ ಕೇಳಿ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂತ ಹೇಳೇ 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 ನಿಮ್ ಮಗ ಇವತ್ತು ಮಗಳಾಗಿ ಪರಿವರ್ತನೆ ಆಗಿರೋದು. ಹಾಗಾಗಿ ಇವತ್ತು ಈ ಸಭೆಯ ಮುಖಾಂತರ ನಾನು ಆಗ್ರಹವನ್ನು ಮಾಡ್ತೇನೆ, ಮಾನ್ಯ ಸಿದ್ದರಾಮಯ್ಯನವರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿತ ಆಗಿದೆ. ಇವತ್ತು ಪ್ರತಿಯೊಂದು ಇಲಾಖೆಯಲ್ಲಿ ವಸೂಲಿ, ಇವತ್ತೇನು ಇವತ್ತು ಉಗ್ರರು ಮತ್ತು ಈ ವಿಕೃತಕಾಮಿಗಳಿಗೆ ಮೊಬೈಲ್ ಸಿಕ್ಕಿದೆ, ಇದು ಕೇವಲ ಮೊಬೈಲ್ ವಿಚಾರ ಅಲ್ಲ, ಇದರಿಂದ ದೊಡ್ಡ ಮಾಫಿಯಾ ಇದೆ. ಇವರಿಂದ ವಸೂಲಿ ಮಾಡಿದಂತ ಎಲ್ಲ ಹಣವನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆಯುವಂತ ಚುನಾವಣೆಗಳಾಗಿರ್ಬೋದು, ಇವರು ಪಕ್ಷದ ಕಾರ್ಯಕ್ರಮಗಳಾಗಿರ್ಬೋದು, ಈ ವಸೂಲಿ ಕಾರ್ಯಕ್ರಮದ ಭಾಗವಾಗಿಯೇ ಇವತ್ತು ಈ ಹಂತಕ್ಕೆ ತಂದಿದ್ದಾರೆ. ಇನ್ನೊಂದು ನಾವು ಯೋಚನೆ ಮಾಡಬೇಕು, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ವಿರೋಧಿ ಅಲೆ ಯಾವುದೇ ಪ್ರಾರಂಭ ಆದ್ರೆ ಈ ರೀತಿಯಾದಂತ ವಿಡಿಯೋಗಳು ಹೊರಗೆ ಬರುತ್ತೆ. ಸರ್ಕಾರಿ ವಿರೋಧಿ ಅಲೆಗಳು ಪ್ರಾರಂಭ ಆದ್ರೆ ಸಾಕು, ಈ ರೀತಿ ವಿಡಿಯೋಗಳನ್ನ ಹೊರಬಿಟ್ಟು ಸರ್ಕಾರ ಈ ಜನರನ್ನ ಬೇರೆ ರೀತಿ ದಾರಿ ತಪ್ಪಿಸುವಂತ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಿದೆ. ಹಾಗಾಗಿ ನಾನು ಮಾನ್ಯ ಗೃಹ ಸಚಿವರಿಗೆ ನಿನ್ನೆ ನಾವು ಭಾರತೀಯ ಜನತಾ ಪಾರ್ಟಿ ಯುವಮೋರ್ಚಾ ಮನವಿಯನ್ನ ಕೊಟ್ಟಿದ್ದೇವೆ. ಪ್ರತಿ ರಾಜ್ಯದಲ್ಲೂ ಇಂಥ ಉಗ್ರಗಾಮಿಗಳಿಗೆ, ನಕ್ಸಲ್ ಬೆಂಬಲಿಗರಿಗೆ ಪ್ರತ್ಯೇಕ ಜೈಲಿನ ವ್ಯವಸ್ಥೆ ಮಾಡಬೇಕು. ಆ ಜೈಲನ್ನ ಕೇಂದ್ರ ಗೃಹ ಇಲಾಖೆಯ ಅಧೀನದಲ್ಲಿ ಆ ನಿರ್ವಹಣೆಯನ್ನ ಮಾಡಬೇಕು ಅಂತ. ಇಲ್ಲವಾದ್ರೆ ಜೈಲನ್ನೇ ಒಂದು ದಿನ ಉಡಾಯಿಸುವಂತ ಪರಿಸ್ಥಿತಿ ಇವತ್ತು ಉಗ್ರಗಾಮಿಗಳು ಮಾಡ್ತಾರೆ.
ಎಸ್ಸಿ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ಕೆಪಿ ವೆಂಕಟೇಶ್ ಮಾತನಾಡಿ, ಚುನಾವಣೆಯ ಸಮಯದಲ್ಲಿ ನಾವು ರೈತರ, ದಲಿತರ, ಬಡವರ ಪರ ಎಂದ ರಾಜ್ಯ ಸರ್ಕಾರ ಇಂದು ರೈತರ, ಬಡವರ, ದಲಿತರ ವಿರೋಧಿಯಾಗಿ ಉಗ್ರಗಾಮಿಗಳ, ಅತ್ಯಾಚಾರಿಗಳ, ದೇಶದ್ರೋಹಿಗಳ ಪರವಾಗಿದೆ ಎಂದರು.
ಈ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದು ಎರಡೂವರೆ ವರ್ಷ ಆಯಿತು. ಈ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬರಬ ಬರ್ಬೇಕನ್ನೋ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಒಂದು ಮಾಧುರಿಯಾದಂಥ ಆಡಳಿತವನ್ನು ಕೊಡ್ತೇವೆ, ಬಡವರ ಪರ, ಶೋಷಿತರ ಪರ, ರೈತರ ಪರ, ಕೂಲಿ ಕಾರ್ಮಿಕರ ಪರವನ್ನು ನಾವು ಒಳ್ಳೆ ಆಡಳಿತ ಕೊಡ್ತೇವೆ ಅಂತಕ್ಕಂಥ ಮಾತನ್ನೇ ಇಟ್ಕೊಂಡು ಆಡಳಿತಕ್ಕೆ ಬಂತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ. ಈ ಸರ್ಕಾರ ಆಡಳಿತಕ್ಕೆ ಬರ್ತಾ ಇದ್ದಂಗೆನೆ ಈ ರಾಜ್ಯದ ಬಡವರ ವಿರೋಧಿ ಸರ್ಕಾರ ಆಗಿ ಪರಿವರ್ತನೆ ಆಯ್ತು, ರೈತರ ವಿರೋಧಿ ಸರ್ಕಾರ ಆಗಿ ಪರಿವರ್ತನೆ ಆಯ್ತು, ದಲಿತರ ವಿರೋಧಿ ಸರ್ಕಾರವಾಗಿ ಪರಿವರ್ತನೆ ಆಯ್ತು. ಈ ಸರ್ಕಾರ ಯಾರ್ ಪರ ಪರ ಅಂತಂದ್ರೆ ಉಗ್ರ ಗ್ರಾಮಗಳ ಪರ. ಯಾರ್ ಪರ ಇದ್ದಾರೆ ಅಂತಂದ್ರೆ ಅತ್ಯಾಚಾರಿಗಳು ಪರ. ಯಾರು ಪರ ಇದ್ದಾರೆ ಅಂತಂದ್ರೆ ದೇಶದ್ರೋಹಿಗಳ ಪರ ಈ ಸರ್ಕಾರ. ಯಾಕಪ್ಪ ಅಂತಂದ್ರೆ ಅವರೆಲ್ಲರೂ ಕೂಡ ಜೈಲಲ್ಲಿದ್ದಾರೆ. ಜೈಲಲ್ಲಿ ಇದ್ರೂ ಕೂಡ ಮೋಜು ಮಸ್ತಿನಲ್ಲಿ, ಮಜಾ ಮಾಡೋದ್ರಲ್ಲಿ, ಎಂಜಾಯ್ ಮಾಡೋದ್ರಲ್ಲಿ ಜೈಲಿಂದ ಹೊರಗಡೆ ಇದ್ರೂ ಕೂಡ ಅಷ್ಟು ಎಂಜಾಯ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಜೈಲು ಒಳಗಡೆ ಇದ್ದು ಅಷ್ಟು ಎಂಜಾಯ್ ಮಾಡ್ತಾ ಇದಾರೆ ಅಂತಂದ್ರೆ ಈ ಸಿದ್ದರಾಮಯ್ಯನವರ, ಡಿ ಕೆ she ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಯಾರ ಪರ ಇದ್ದಾರೆ ಅಂತಂತ ಅಂತಕ್ಕಂಥದ್ದನ್ನ ಈ ನಮ್ಮ ರಾಜ್ಯದ ಜನ ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಬೀದಿಗಿಳಿದು ಹೋರಾಟ ಮಾಡ್ತಿದೆ ಅಂತಂದ್ರೆ ಈ ಸರ್ಕಾರ ಅತ್ಯಾಚಾರಿಗಳು, ಈ ದೇಶ ದ್ರೋಹಿಗಳು, ದೇಶ ವಿರೋಧಿಗಳು ಪರ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಂತರ ಎಸ್ಪಿ ಕಚೇರಿಗೆ ಮುತ್ತಿಗೆ ಹಾಕಲು ಬಂದಿದ್ದ ಪ್ರತಿಭಟನಾಕಾರರನ್ನು ಪೊಲೀಸರು ವಶಕ್ಕೆ ಪಡೆದರು. ಪ್ರತಿಭಟನೆಯಲ್ಲಿ ಯುವಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಚಿನ್ ಗೌಡ, ಜಿಲ್ಲಾ ಉಪಾಧ್ಯಕ್ಷೆ ಅಂಕಿತಾ, ಜಿಲ್ಲಾ ಕಾರ್ಯದರ್ಶಿಗಳಾದ ಶಶಿ ಆಲ್ದೂರ್, ರಾಜೇಶ್, ಬಿಜೆಪಿ ನಗರ ಮಂಡಲ ಅಧ್ಯಕ್ಷರಾದ ಪುಷ್ಪರಾಜ್, ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಜಸಂತ ಅನಿಲ್ ಕುಮಾರ್ ಇದ್ದರು.
Isiri Today, voice of democracy.